ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಗೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರು ಬಾಬಾ ಮಾತಾಡ್ತಿರೋದು. ಈ ದಿನ ಸೇರ್ಪಡೆ ಕಾರ್ಯಕ್ರಮ ಇದೆ ಸಿರಾದಲ್ಲಿ, ಸಿರಾ ತಾಲೂಕಲ್ಲಿ ಬಂದಿದ್ದೀವಿ. ನಮ್ಮ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ಸುಮಾರು ಕೆಲಸಗಳು ಮಾಡಿದ್ದಾವೆ. ನಾವು ಆರ್ಕೆಸ್ಟ್ರಾ ಮಾಡಲ್ಲ, ಆದರೆ ನಾವು ನವೆಂಬರ್ 1ನೇ ತಾರೀಕು ಫಂಕ್ಷನ್ ಮಾಡ್ತೀವಿ, ಹೆರಿಗೆ ಮಾಡಿಸ್ತೀವಿ, ಅವತ್ತಿನ ದಿವಸ ಮೆಡಿಸಿನ್ಸ್ ಕೊಡಿಸ್ತೀವಿ. ಏನೇ ಕೆಲಸ ಇರಲಿ 24 ಗಂಟೆ ಟೈಮ್ ನಾವು ಸರ್ವಿಸ್ ಕೊಟ್ಟಿದ್ದೀವಿ. ಎಲ್ಲ ಏನೇ ಕೆಲಸ ಇರಲಿ, ಹಗಲು ನೋಡಲ್ಲ, ರಾತ್ರಿ ನೋಡಲ್ಲ, ಎಲ್ಲ ಪ್ರತಿಯೊಂದಕ್ಕೂ ಯಾರೇ ಫೋನ್ ಮಾಡಲಿ, ಅವರು ಏನೇ ಕಷ್ಟ ಇದ್ರೂ ಕಷ್ಟ ಬಗೆಹರಿಸ್ಕೊ ಕೆಲಸಗಳು ಮಾಡಿದ್ದೀವಿ. ಈ ಸಂಘಟನೆಗೆ ಶಕ್ತಿ ತುಂಬಲಿ ಅಂತೇಳಿ ತಾಲೂಕಿಗೆ ಬಂದಿದ್ದೀವಿ. ತಾಲೂಕಲ್ಲಿ ಸುಮಾರು ಜನ ಸೇರ್ಪಡೆ ಆಗೋರೆ. ಇವರು ಏನೇ ಕೆಲಸ ಇರಲಿ ಇವ್ರ ಕೆಲಸಗಳು ಮಾಡಿಕೊಡ್ತೀನಿ ಅಂತೇಳಿ ಈ ಮುಖಾಂತರ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ ಬಹಳಷ್ಟು ಸಂಘಟನೆಗಳು ಹೆಸರಿಗೆ ಮಾತ್ರ ಹೋರಾಟದಲ್ಲಿ ಭಾಗಿಯಾಗಲ್ಲ, ಸಕ್ರಿಯವಾಗಿ ಆಕ್ಟಿವ್ ಇರಲ್ಲ. ಇಂಥ ಸಂಘಟನೆಗಳು ಮಧ್ಯದಲ್ಲಿ ಈಗ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಅಂತ ಮಾಡಿದೀರಾ. ಸೊ ಈ ತಾಲೂಕು ಲೆಕ್ಕಾಚಾರದಲ್ಲಿ ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದೀರಾ. ಇವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಾ ಸರ್ ನೀವು ರಾಜ್ಯಾಧ್ಯಕ್ಷರಾಗಿ?
ಇಲ್ಲೇನೇ ಕೆಲಸ ಇರಲಿ, ಅನ್ಯಾಯ ವರ್ಗ ಅನ್ಯಾಯ ಕೆಲಸ ಮಾಡಿ ಅಂತ ಹೇಳ್ತೀನಿ ಈ ಮುಖಾಂತರ. ಅದಕ್ಕೆ ಅವ್ರಿಗೆ ತಾಲೂಕು ಅಧ್ಯಕ್ಷರ ಕಡೆಯಿಂದ ಆಗಿಲ್ಲ ಅಂದರೆ ಖುದ್ದಾಗಿ ನಾನೇ ಬಂದು ಬಗೆಹರಿಸ್ಕೊಡೋ ಕೆಲಸಗಳು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀನಿ. ನಾವು ಈಗ ಸುಮಾರು ಹೋರಾಟಗಳು ಮಾಡಿದ್ದೀವಿ. ನಮ್ಮ ಪೇಪರ್ಗಳಲ್ಲಿ ನೋಡಿ, ನ್ಯೂಸಲ್ಲಿ ನೋಡಿ, ನಾವು ಹೋರಾಟಗಳು ಮಾಡ್ಕೊಂಡೇ ಬಂದಿರೋದು ಇಲ್ಲಿಗೆ ಇನ್ನೂವರೆಗೂ. ನಾವು ಸುಮ್ಮನೆ ಸಂಘಟನೆ ಅಂತ ಮಾಡ್ಕೊಂಡು ಬಂದಿಲ್ಲ. ಆದರೆ ಶೋಕಿಗೋಸ್ಕರ ಮಾಡಿಲ್ಲ. ನಾವು ಜನಗಳು ಕಷ್ಟ ಸುಖ ನೆಮ್ಮದಿಗೋಸ್ಕರ ಸಂಘಟನೆ ಕಟ್ಕೊಂಡು ಎಲ್ಲರಿಗೂ ಜೊತೆಗೂಡಿ ತೊಗೊಂಡೋಗ್ತಾ ಇದ್ದೀವಿ, ಕೆಲಸಗಳು ಮಾಡಿದ್ದೀವಿ. ಅದಕ್ಕೆ ಇದರಲ್ಲಿ ಜಾತಿ ಭೇದ ಭಾವ ಇಲ್ಲ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ಅಂದರೆ ಕುವೆಂಪುರ್ ಕೊಟ್ಟಿದ್ದು ಸಂಘಟನೆ, ಆಮೇಲೆ ನಾವು ಕಟ್ಟಿರೋದು. ಇನ್ನೂವರೆಗೂ ಈ ಹೆಸರಲ್ಲಿ ಇಕ್ಕಿರೋರು ಇದರಲ್ಲಿ ಜಾತಿ ಭೇದ ಭಾವ ಏನೂ ಇಲ್ಲ ಅಂತೇಳಿ ಈ ಮುಖಾಂತರ ಹೇಳ್ತೀವಿ.
ಸರ್, ಈಗ ಆಸ್ಪತ್ರೆಗಳಾಗಿರ್ಬೋದು, ಬಸ್ ಸಮಸ್ಯೆ ವಿದ್ಯಾರ್ಥಿಗಳಿಗೆ, ಇದಕ್ಕೆಲ್ಲ ಧ್ವನಿಯಾಗಿ ನಿಲ್ತೀರಾ ಮುಂದಿನ ದಿನಗಳಲ್ಲಿ?
ಹೌದು ಹೌದು, ಹೋರಾಟ ಮಾಡ್ತೀವಿ.
ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ.
ಗ್ರಾಮೀಣ ಭಾಗದಲ್ಲಿ ಬಸ್ ವ್ಯವಸ್ಥೆ ಇಲ್ಲ ವಿದ್ಯಾರ್ಥಿಗಳಿಗೆ. ಸೊ ಆಸ್ಪತ್ರೆಗಳಲ್ಲಿ ಕ್ಯೂ ಸಿಸ್ಟಮ್ ಇರ್ತದೆ, ಬಡವರಿಗೆ ನೇರವಾಗಿ ಒಂದು ಲಭಿಸಲ್ಲ ಅವ್ರಿಗೆ ಬೇಕಾದಂಥದ್ದು. ಇದ್ರಲ್ಲೆಲ್ಲ ನಿಮ್ಮ ಹೋರಾಟ ಇರ್ತದ?
ಪ್ರತಿಯೊಂದು ಹೋರಾಟ ಇರುತ್ತೆ. ಅನ್ಯಾಯ ವರ್ಗ ಏನೇ ಇರಲಿ ಕೆಲಸ, ಆಸ್ಪತ್ರೆದಿರಲಿ, ಬಸ್ಸಿಂದಿರಲಿ, ಮತ್ತು ಅಮಾಯಕರಿಗೆ ಏನಾನ ತೊಂದರೆ ಆಗೋದಿರಲಿ, ಸ್ಟೇಷನ್ಗಳದಿರಲಿ, ಆಸ್ಪತ್ರೆ ಪ್ರತಿಯೊಂದೂ ಇರಲಿ, ಏನೇ ಇರಲಿ, ನಾವು ಅವಾಗ ಧ್ವನಿ ಎತ್ತೀವಿ. ನಮ್ಮ ತಾಲೂಕು ಅಧ್ಯಕ್ಷರ ಕಡೆಯಿಂದ ಆಗಿಲ್ಲ ಅಂದರೆ ಜಿಲ್ಲಾಧ್ಯಕ್ಷರು ಬರ್ತಾರೆ, ಜಿಲ್ಲಾಧ್ಯಕ್ಷರ ಕೈಯಿಂದ ಆಗಿಲ್ಲ ಅಂದರೆ ಖುದ್ದಾಗಿ ನಾವೇ ಬರ್ತೀವಿ.
ಇವತ್ತು ನಾವೇನಲ್ಲಿ ಶಿರಾ ತಾಲೂಕು ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಶಿರಾ ತಾಲೂಕಾದ ಇಮ್ರಾನ್ ಅವರು ಇವತ್ತು ಒಂದು 40ರಿಂದ 50 ಜನ ಸೇರ್ಪಡೆ ಕೊಡ್ತಾ ಇದ್ದಾರೆ. ತುಂಬ ಖುಷಿ ವಿಚಾರ. ಅದೇ ಥರ ನಮಗೆ ಎಲ್ಲ ತಾಲೂಕರು ಬಂದು ಇಲ್ಲಿ ಮಧುಗಿರಿ ತಾಲೂಕು ಆಗಿರ್ಬೋದು, ಶಿರಾ ಏನು ಗುಬ್ಬಿ ತಾಲೂಕು ಆಗಿರ್ಬೋದು, ಪ್ರತಿಯೊಂದು ತಾಲೂಕರು ಬಂದಿಲ್ಲಿ ಆಗಮಿಸಿ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ನಾವು ಮಾಡ್ತಾ ಇರೋದು ಬರೀ ಒಂದು ಮನೆ ಫಂಕ್ಷನ್ಗಾಗಲಿ ಇನ್ನೊಬ್ರು ಫಂಕ್ಷನ್ಗಲ್ಲ, ಕನ್ನಡ ಜನತೆಗೋಸ್ಕರ ಒಂದು ಸಂಘಟನೆ ಮಾಡಿರೋದು ಇದು. ಯಾವುದೇ ಒಂದು ತೊಂದರೆ ಆಗಿರಲಿ, ಯಾವುದೇ ಒಂದು ಊರು ಪಂಚಾಯತಿ ತೊಂದರೆ ಆಗಿರಲಿ, ರೈತರಿಗೆ ತೊಂದರೆ ಆಗಿರಲಿ, ಒಂದು ಸ್ಕೂಲ್ ಮಕ್ಳಿಗಾಗಿರ್ಬೋದು, ಒಂದು ಬಸ್ಸಿಂದ ಆಗಿರ್ಬೋದು, ಯಾವುದೇ ಥರ ಒಂದು ತೊಂದರೆ ಆದ್ರೂ ಪ್ರತಿಯೊಬ್ಬರು ನಿಂತ್ಕೊಂತೀವಿ, ಪ್ರತಿಯೊಬ್ಬರು ಅವ್ರಿಗೆ ಸಾಥ್ ಕೊಡ್ತೀವಿ. ಅದೇನೇ ಇದ್ರೂ ನಾವು ಹೋರಾಟ ಮಾಡ್ಬೇಕಾ, ಮುಂದಿನ ದಿನ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಒಲಿಸೋ ದಿನ ನಾವು ಮಾಡೇ ಮಾಡ್ತೀವಿ. ಇದು ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಅಂದರೆ ಒಂದೇ ಜಾತಿಗೆ ಸೀಮಿತ ಅಲ್ಲ ಇದು. ಇದರಲ್ಲಿ ಎಲ್ಲ ಜಾತಿಯವರು ಇದ್ದಾರೆ. ಹಿಂದೂ, ಮುಸ್ಲಿಮ್ಸು, ಲಿಂಗಾಯತ ಎಲ್ಲ ಜಾತಿಯವರು ಸೇರ್ಕೊಂಡು ಇಲ್ಲಿ ಅಣ್ಣ ತಮ್ಮನ್ ಥರ ನಾವು ಬಾಳ್ಕೊಂಡು ಇಷ್ಟು ವರ್ಷದಿಂದ ಇದ್ದೀವಿ. ಯಾವುದೇ ಒಂದು ಹಬ್ಬ ಆದ್ರೂ ಎಲ್ಲ ಜಾತಿಯವರು ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಥರ ಭೇದ ಭಾವ ಇಲ್ಲ, ಎಲ್ಲ ಜಾತಿ ಒಂದೇ. ಹಾಗಾಗಿ ಯಾವುದೇ ಥರ ಒಂದು ಪ್ರಾಬ್ಲಮ್ ಬಂತು, ಈಗ ಯಾವುದೋ ಒಂದು ತಾಲೂಕಲ್ಲಿ ಹೇಳಿರ್ಬೋದು ಸರ್, ಒಂದು ರೋಡಿನ ಪ್ರಾಬ್ಲಮ್ ಇರ್ಬೋದು, ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಯಾರ್ಯಾರು ಏನೇನು ಮಾಹಿತಿ ಹೇಳ್ತಾರೆ ಅವ್ರವ್ರ ತಾಲೂಕಲ್ಲಿ ಅವ್ರು ನಿಂತ್ಕೊಂಡು ಮಾಡಿಸ್ಬೇಕು ಅಂತ ನಾವು ಹೇಳಿದ್ದೀವಿ. ಅವ್ರ ಕೈಲಿ ಆಗ್ಲಿಲ್ವ, ನಮ್ಮ ಗಮನಕ್ಕೆ ಬಂತ ನಾವು ಬರ್ತೀವಿ. ನಾವು ಅದೇನಾಯ್ತೋ ಮುಂದಿನ ದಿನದಲ್ಲಿ ಎಲ್ಲ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀವಿ, ಇದು ಮಾಡ್ತೀವಿ. ಇವತ್ತು ಕಾರ್ಯಕ್ರಮ ಮಾಡ್ತಾರೋ ಇಮ್ರಾನ್ ಅವ್ರಿಗಾಗಿರ್ಬೋದು, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷರು ಸುಬ್ರಹ್ಮಣ್ಯ. ಈ ಸಂಘಟನೆ ಕಟ್ಟಿ 6 ವರ್ಷ ಆಯಿತು. ನಾವು ಕೆಲವು ಧ್ವನಿ ಈಗ ಅವಾಗಲೇ ಕೇಳಿದ್ರು ನೀವು ಮಾಧ್ಯಮದವರು, ನಾವು ಹೋರಾಟ ಮಾಡ್ಕೊಂಡೇ ಬಂದಿರೋದು. ಹೋರಾಟ ಹೇಳ್ಕೊಂಡು ಹೋದ್ರೆ ಸಾಕಷ್ಟಿದೆ. ಕಾವೇರಿ ಹೋರಾಟ ಮಾಡಿದ್ದೀವಿ, ಹೇಮಾವತಿ ಹೋರಾಟ ಮಾಡಿದ್ದೀವಿ, ಇತ್ಯಾದಿ ಮಕ್ಕಳು ವಿಚಾರದಲ್ಲೂ ಹೋರಾಟ ಮಾಡಿದ್ವಿ. ಕನ್ನಡ ಇವಾಗಲೂ ಕೆಲವು ಸ್ಕೂಲ್ಗಳಲ್ಲಿ, ಕೆಲವು ಸ್ಕೂಲಲ್ಲಿ ಕನ್ನಡ ಬರಲ್ಲ. ಅವಕ್ಕೆ ಕನ್ನಡ ಫಸ್ಟ್ ಕಲಿಸಿ, ಬರ್ದಿದ್ದವರಿಗೆ ಕನ್ನಡ ಹೇಳ್ಕೊಡಿ. ನಾವು ಖುದ್ದಾಗಿ ನಮ್ಮ ತುಮಕೂರು ನಗರದಿಂದನೇ ಚಾಲನೆ ಕೊಡಬೇಕು ಅಂತ ಇದ್ದೀವಿ. ಕೆಲವು ಉರ್ದು ಸ್ಕೂಲ್ಗಳಲ್ಲೂ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ನಾವು ಅಲ್ಲಿ ಕನ್ನಡ ಆದಷ್ಟು ಸೇರ್ದಿದ್ದವ್ರಿಗೆ, ಎಲ್ಲೋ ಇರ್ತಾರೆ ಅವರು, ಅವ್ರಿಗೆ ಓದು ಬರ ಇರಲ್ಲ, ಅಂಥವ್ರಿಗೂ ಕನ್ನಡ ಕಲಿಸ್ಬೇಕು ನಾವು. ಅಲ್ಲಿ ಇಲ್ಲಿ ಇರ್ತಾರೆ, ಅವ್ರಿಗೆ ಯಾವ್ದಾವ್ದೋ ಕೆಲಸದ ಮೇಲೆ ತೊಡಗಿಸ್ಕೊಂಡಿರ್ತಾರೆ. ಅದಕ್ಕೆ ನಮ್ಮ ಅಲ್ಲಿ ಸಂಘಟನೆಯಲ್ಲಿ ಯಾರ್ಯಾರು ಇದ್ದಾರೆ ಅವ್ರು ಪ್ರತಿಯೊಬ್ಬರು ಅವ್ರಿಗೆ ತಿಳುವಳಿಕೆ ಹೇಳ್ಬಿಟ್ಟು ಅವ್ರಿಗೆ ಓದು ಬರೋಕ್ಕೆ ಆದ್ಯತೆ ಕೊಡಿ, ಕನ್ನಡಕ್ಕೆ ಜಾಸ್ತಿ ಆದ್ಯತೆ ಕೊಡಿ ಅಂತ ವಿಚಾರ ಬಂದಾಗ ಪ್ರತಿ ನೀವು ನಾವೆಲ್ಲ ಸೇರ್ಕೊಂಡು ಹೋರಾಟ ಮಾಡೋಣ. ಕರ್ನಾಟಕದಲ್ಲಿ ಇದ್ದಾಗ ಫಸ್ಟ್ ಆದ್ಯತೆ ಕನ್ನಡಕ್ಕೆ ಕೊಡಬೇಕು ಅಂತ ಈ ಸಮಯದಲ್ಲಿ ಕೇಳ್ಕೊಂತೀವಿ ನಾವು.
ಎಲ್ಲರಿಗೂ ನಮಸ್ತೆ. ಶಿರಾ ತಾಲೂಕು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಇಬ್ರಾಹಿಂ ಮಾತಾಡ್ತಿರೋದು. ಹೇಳೋದೇನಪ್ಪ ಅಂದರೆ, ಖುಷಿ ವಿಚಾರ ಏನಪ್ಪ ಅಂದರೆ, ನಮ್ಮ ಸಂಘಟನೆ ಬಗ್ಗೆ ಇವತ್ತು ಹೆಮ್ಮೆ ಪಡೋ ಹಬ್ಬದ ದಿವಸ ಅಂತ ಹೇಳ್ಬೋದು. ನಮ್ಮ ಕನ್ನಡ ತಾಯಿಗೋಸ್ಕರ, ನಾವು ಕನ್ನಡ ಹೋರಾಟಕ್ಕೋಸ್ಕರ ಇಷ್ಟು ಜನ ನಮಗೆ ಸಿರಾ ತಾಲೂಕಲ್ಲಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಈ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಜೋರಾಗಿ ನಾವು ಫಂಕ್ಷನ್ಗಳು ಮಾಡಿಬಿಟ್ಟು ಜನಗಳಿಗೆ ಸೇರ್ಪಡೆ ಮಾಡ್ಕೊಬಿಟ್ಟು, ಏನೇ ಹಾಸ್ಪಿಟ್ಲು ಸಮಸ್ಯೆ ಇರಲಿ, ಏನೇ ಪಂಚಾಯತಿದು ಇರ್ಬೋದು, ತಾವು ಹೇಳ್ದಂಗೆ ರೋಡಿನ ಸಮಸ್ಯೆ ಇರ್ಬೋದು, ಎಲ್ಲ ಥರದ್ದು ನಾವು ಕೆಲಸ ಮಾಡಿದ್ದೀವಿ ಸರ್. ಮತ್ತು ಕರೆಂಟಿಂದ ಇರ್ಬೋದು, ನೀರಿಂದ ಇರ್ಬೋದು, ಎಲ್ಲ ಥರದ್ದು ನಾವು ಮತ್ತು ಎಲ್ಲ ಥರದ್ದು ಕೆಲಸಗಳು ಮಾಡಿದ್ದೀವಿ. ಏನಪ್ಪ ಅಂದರೆ, ಎಷ್ಟೋ ಜನ ಗೋಮಾಳ ಜಾಗದಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ, ಇನ್ನಿವರೆಗೂ ಅವ್ರಿಗೆ ಹಕ್ಕುಪತ್ರಗಳು ಆಗಿಲ್ಲ. ಆ ಥರದ ಕೆಲಸಗಳೆಲ್ಲ ಮಾಡಿದ್ದೀವಿ ಸರ್ ನಾವು. ಮತ್ತು DC ಮೇಡಮ್ಗೂ ಎಲ್ಲ ಕರ್ಕೊಂಡು ಹೋಗಿದ್ವಿ. ಎಲ್ಲ ಕಡೆನೂ ನಮ್ಮ ಸಂಘಟನೆಯೂ ಕೆಲಸ ಮಾಡಿದೆ. ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ಪಾಪ ಎಷ್ಟೇ ಕಷ್ಟ ಇರಲಿ ನಮಗೆ, 24x7 ಅಂತಾರಲ್ಲ, ಆ ಥರ ಯಾವಾಗ ಫೋನ್ ಮಾಡಿದ್ರು ನಮ್ಗೆ ಸ್ಪಂದಿಸ್ತಾರೆ. ಏನೇ ಕಷ್ಟ ಅಂತ ಹೇಳ್ಬಿಟ್ರು ಆ ಜಾಗಕ್ಕೆ ಬಂದು ಆ ತಕ್ಷಣ ಇದು ಮಾಡ್ತಾರೆ. ಹಾಗೆ ನಮ್ಮ ಜಿಲ್ಲಾ ಅಧ್ಯಕ್ಷ ಇರ್ಬೋದು, ಮತ್ತು ರಾಜ್ಯ ಕಮಿಟಿಯಿಂದ ಇರ್ಬೋದು, ಏನು ನಮ್ಮ ಯುವ ಕಾರ್ಯದರ್ಶಿ ಇರ್ಬೋದು, ಮತ್ತು ಏನು ನಮ್ಮ ಶಿರಾ ತಾಲೂಕು ಜನತೆ ಇರ್ಬೋದು, ನಮ್ಗೆ ಅದೇ ಥರ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಒಂದು ಫೋನ್ ಮಾಡಿದ ಥರ ಒಂದು ಫೋನ್ ಮಾಡಿದರೆ ಸಾಕು, ಅಷ್ಟು ಜನ ಬಂದು ನಮ್ಗೆ ಸಪೋರ್ಟಿಗೆ ನಿಂತ್ಕೊಂತಾರಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ.